ಹಾಯ್ ಫ್ರೆಂಡ್ಸ್, ನಮಸ್ತೆ. Nayana Anil Gowda YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು 5 ನಿಮಿಷದಲ್ಲಿ ಗುಲಾಬ್ ಜಾಮೂನ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೇನೆ. ಜಾಮೂನ್ ಮಾಡೋಕ್ಕೆ ಬೇಕಾಗಿರುವ ಪದಾರ್ಥಗಳು: ಏಲಕ್ಕಿ ಕಾಯಿ, ಸಕ್ಕರೆ, ಹಾಲು. ಇಲ್ಲಿ ನಾನು MTR gulab jamun powder 2 packet ತಗೊಂಡಿದ್ದೀನಿ. ಮೊದಲು ಈಗ ಜಾಮೂನ್ ಪೌಡ್ರು ಕಲಸಿಟ್ಕೋಬೇಕು. ನಾನು ಜಾಮೂನ್ ಪೌಡ್ರು ಸುರ್ಕೊಂಡು ಸ್ವಲ್ಪ ಹಾಲು ಮಿಕ್ಸ್ ಮಾಡಿಕೊಂಡು ಕಲಸಿಟ್ಕೊಳ್ಳಿ. ಕಲಸ ರೆಡಿಯಾಗಿದೆ. ಜಾಸ್ತಿ ಕಲ್ಸಕ್ಕೆ ಹೋಗಬೇಡಿ. ಇದು ಒಂದು 5 ನಿಮಿಷ ನೆನೆಯಕ್ಕೆ ಇಟ್ಬಿಡಿ ಪ್ಲೇಟ್ ಮುಚ್ಚಿ. ಸಕ್ಕರೆ ಪಾನಕ ರೆಡಿ ಮಾಡ್ಕೋಬೇಕು. ಒಂದು ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಸಕ್ಕರೆ ಹಾಕ್ಬಿಟ್ಟು ಕಮ್ಮಿ ಫ್ಲೇಮ್ ಮಾಡಿಟ್ಬಿಡಿ, ಪಾಕ ರೆಡಿಯಾಗುತ್ತೆ. ನೆಕ್ಸ್ಟು ಏಲಕ್ಕಿ ಕಾಯಿ, ಅಂದರೆ ಏಲಕ್ಕಿ ಕಾಯಿ ಕುಟ್ಟಕ್ಕೆಲ್ಲ ಹೋಗಬೇಡಿ, ಬಿಡಿಸಿ ಇಟ್ಕೊಳ್ಳಿ. ಬಿಡಿಸಾಗಿದೆ ಇದು. ನೆಕ್ಸ್ಟು ಪಾಕದೊಳಗೆ ಹಾಕ್ಬಿಟ್ಟು, ಸಕ್ಕರೆ ಪಾನಕದೊಳಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡಿ. ಒಂದು ಪ್ಲೇಟ್ ಮುಚ್ಚಿಟ್ಬಿಡಿ, ಅದು ರೆಡಿಯಾಗುತ್ತೆ ಸಕ್ಕರೆ ಪಾನಕ. ನೆಕ್ಸ್ಟು ಜಾಮೂನ್ ಕಲಸಿಟ್ಟಿದ್ವಲ್ಲ, ಅದು ತಗೊಂಡು ಉಂಡೆ ಮಾಡ್ಕೋಬೇಕು. ಇದು ಉಂಡೆ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ನೀಟಾಗಿ ಉಂಡೆ ಕಟ್ಕೋಬೇಕು. ಫಿನಿಶಿಂಗ್ ಬರಬೇಕು ಉಂಡೆ, ಎಲ್ಲೂ ಒಡೆದೋಗೋ ಥರ ದದ್ದು ಬಿಟ್ಕೊಳ್ಳೋದು ಆ ಥರ ಏನು ಕಟ್ಟಕ್ಕೆ ಹೋಗಬೇಡಿ. ನೀಟಾಗಿ ಉಂಡೆ ಕಟ್ಕೊಳ್ಳಿ. ನೀಟಾಗಿ ಉಂಡೆ ಕಟ್ಟಿಸಿದಷ್ಟು ಜಾಮೂನ್ ಚೆನ್ನಾಗಿ ಬರುತ್ತೆ. ಸಕ್ಕರೆ ಪಾನಕ ರೆಡಿಯಾಗಿದೆ. ಇದೇನು ಜಾಸ್ತಿ ಮುಚ್ಚಿಡೋಕ್ಕೆಲ್ಲ ಹೋಗಬೇಡಿ, ಆರಕ್ಕೆ ಇಟ್ಬಿಡಿ. ಈಗ ಉಂಡೆ ಕಟ್ಟಿದ್ವಲ್ಲ, ಜಾಮೂನ್ ಬೇಯಿಸ್ಕೋಬೇಕು. ಅದಕ್ಕೆ ಒಂದು ಪಾನ್ ಇಟ್ಟು ಆಯಲ್ ಹಾಕಿ ಎಣ್ಣೆ ಕಾದ ನಂತರ ಜಾಮೂನ್ ಉಂಡೆ ಹಾಕಬೇಕು. ಅಂದರೆ ಕಮ್ಮಿ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ನೀವು ಜಾಸ್ತಿ ಫ್ಲೇಮಲ್ಲಿ ಬೇಯಿಸ್ಕೋತೀನಿ ಅಂದರೆ ಅದು ಎಲ್ಲ ಸೀದೋಗುತ್ತೆ, ಅಂದರೆ ಒಳಗಡೆ ಬೇಯೋದಿಲ್ಲ, ಎಲ್ಲ ಹಸಿ ಹಸಿ ಥರ ಇರುತ್ತೆ. ಕಮ್ಮಿ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ.
ಆಮೇಲೆ ಉಂಡೆ ನೀವು ಸ್ವಲ್ಪ ಸಣ್ಣಗೆ ಕಟ್ಕೊಳ್ಳಿ, ಅದು ತುಂಬ ದಪ್ಪ ಆಗುತ್ತೆ. ಇದು ಬೆಂದಮೇಲೆ ನೆಕ್ಸ್ಟು ಆ ಪಾನಕದೊಳಗೆ ಹಾಕ್ಬೇಕಲ್ವ, ಆಗ ಇನ್ನೂ ದಪ್ಪ ಆಗೋಗುತ್ತೆ. ಈಗ ನೋಡಿ ಹಾಕ್ತಿದ್ದಂಗೆ ಅಲ್ಲಿ ದಪ್ಪ ಆಗೋಕ್ಕೆ ಶುರು ಆಗುತ್ತೆ ಅದು. ಸ್ವಲ್ಪ ಸಣ್ಣದಾಗೆ ಉಂಡೆ ಕಟ್ಕೊಳ್ಳಿ ನೀವು. ಕಮ್ಮಿ ಫ್ಲೇಮಲ್ಲೇ ಇರಬೇಕು. ಕಮ್ಮಿ ಫ್ಲೇಮಲ್ಲಿ ಬೆಂದಷ್ಟು ಜಾಮೂನ್ ಚೆನ್ನಾಗಿರುತ್ತೆ. ಅಲ್ಲಿ ನೋಡಿ ಹಾಕ್ತಿದ್ದಂಗೆ ಎಷ್ಟು ಗಾತ್ರ ಆಯ್ತೈತೆ ಉಂಡೆ. ಕಮ್ಮಿ ಫ್ಲೇಮಲ್ಲೇ ಬೇಯಿಸ್ತಿರೋದು ರೆಡಿಯಾಗಿದೆ. ಅಂದರೆ ಸ್ವಲ್ಪ ಬಿಸಿ ಇದ್ದಂಗೆ ಪಾನಕದೊಳಗಡೆ ಹಾಕ್ಬಿಡ್ಬೇಕು. ಪಾನಕನೂ ಅಷ್ಟೇ ಸ್ವಲ್ಪ ಬಿಸಿ ಇರಬೇಕು, ಜಾಸ್ತಿ ತಣ್ಣ ಮಾಡಿಬಿಟ್ಟೆಲ್ಲ ಹಾಕಕ್ಕೆ ಹೋಗಬೇಡಿ. ಬಿಸಿ ಇದ್ದಂಗೆ ಹಾಕಿ ಮುಚ್ಚಿಟ್ಬಿಡಿ. ನೋಡಿ ರೆಡಿಯಾಗಿದೆ ಗುಲಾಬ್ ಜಾಮೂನ್. ಅಂದರೆ ಇದು ಒಂದು 8 ಗಂಟೆ ತನಕ ನೆನೆದ್ರೆ ಸಾಕು, ಜಾಮೂನ್ ರೆಡಿಯಾಗಿದೆ. ನೋಡಿ ಎಷ್ಟು ಸಾಫ್ಟಾಗಿದೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.